ನಮಸ್ತೆ ಕರ್ನಾಟಕ, ಇದು ಚಿತ್ರದುರ್ಗ ಸುದ್ದಿ. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ AHINDA ಚಳುವಳಿಯ ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮಾನ್ಯ ಮುಖ್ಯಮಂತ್ರಿಯಾಗಿ ಸಂಪೂರ್ಣ ಅವಧಿ ಮುಂದುವರಿಸಬೇಕು ಎಂದು ಒತ್ತಾಯಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಾಯಕರು, ಕರ್ನಾಟಕ ರಾಜಕೀಯ ಇತಿಹಾಸವನ್ನು ಹಿಂತಿರುಗಿ ನೋಡಿದಾಗ ಮೇಲ್ವರ್ಗದವರು ಹೆಚ್ಚಿನ ಬಾರಿ ಮುಖ್ಯಮಂತ್ರಿಯಾಗಿರುವುದು, ಆದರೆ AHINDA ಸಮುದಾಯಗಳು ಸಾಮಾಜಿಕ ನ್ಯಾಯ, ಆರ್ಥಿಕ ಸಬಲೀಕರಣ ಮತ್ತು ಮೀಸಲಾತಿಗಾಗಿ ನಿರಂತರ ಹೋರಾಟ ನಡೆಸಿದ್ದರೂ ಅವರಿಗೆ ಮುಖ್ಯಮಂತ್ರಿ ಪದ ಸಿಕ್ಕಿರುವುದು ಬೆರಳೆಣಿಕೆಯಷ್ಟೇ ಎಂದು ಅಭಿಪ್ರಾಯಪಟ್ಟರು. AHINDA ವರ್ಗದಿಂದ ಮುಖ್ಯಮಂತ್ರಿಯಾದ ವ್ಯಕ್ತಿಗಳಾಗಿ ಶ್ರೀ ದೇವರಾಜ ಅರಸು, ಶ್ರೀ ಬಂಗಾರಪ್ಪ, ಶ್ರೀ ವೀರಪ್ಪ ಮೊಯ್ಲಿ, ಶ್ರೀ ಧರ್ಮಸಿಂಗ್ ಇವರನ್ನು ಉಲ್ಲೇಖಿಸಲಾಯಿತು. ಪ್ರಸ್ತುತ AHINDA ಸಮುದಾಯದ ಜನನಾಯಕ ಸನ್ಮಾನ್ಯ ಗೌರವಯುತ ಶ್ರೀ ಸಿದ್ದರಾಮಯ್ಯ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿ ಮುಂದುವರಿಯಬೇಕು ಎಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಜಿಲ್ಲಾ AHINDA ಚಳುವಳಿ ಮುಖ್ಯ ಸಂಚಾಲಕ ಕೆ ಸುರೇಶ್ ಬಾಬು, ಅಲೆಮಾರಿ ಅರೆ ಅಲೆಮಾರಿ ಸಮುದಾಯದ ಸಂಘಟನೆಯವರು ಎಸ್ ಲಕ್ಷ್ಮೀಕಾಂತ್ ಹಾಗೂ ಶಫಿಯುಲ್ಲಾ, ಎಸ್ಟಿ ಸಂಚಾಲಕರಾದ ತಿಪ್ಪೇಸ್ವಾಮಿ ಕೆ ಹಾಗೂ ನಾಗರಾಜ್ ಆರ್, ಯಾದವ ಸಮುದಾಯದ ಸಂಚಾಲಕರಾದ ಮಧುಸೂದನ್ ಕೆ ಮತ್ತು ಕೇಶವಮೂರ್ತಿ.
ಮುಂದುವರಿಸ್ಬೇಕು, ಯಾವುದೇ ಕಾರಣಕ್ಕೂ ಇಳಿಸ್ಬಾರ್ದು, ಅವ್ರನ್ನ ಕೆಳಗೆ ಇಳಿಸ್ಬಾರ್ದು. ಯಾಕಂದರೆ ತಳ ಸಮುದಾಯದ ಒಬ್ಬ ಧೀಮಂತ ನಾಯಕ ಅಂದರೆ ಸಿದ್ದರಾಮಯ್ಯವರು. ಎಲ್ಲ ಕೆಳ ಸಮುದಾಯಗಳು ಅವರ ಪರವಾಗಿದೆ. ಅವರು ಮುಖ್ಯಮಂತ್ರಿ ಆಗ್ತಾರಂತಲೇ ಅವರಿಗೆ ಇಷ್ಟು ಕಾಂಗ್ರೆಸ್ ಪಕ್ಷ ಇಷ್ಟು ಓಟ್ ಗೆದ್ದಿರೋದು, ಇಷ್ಟು MLA ಸೀಟ್ಗಳು ಬಂದಿರೋದು. 137 ಸೀಟ್ ಬಂದು ಈಗ 140 ಸೀಟ್ ಆಗಿದೆ. ಅವ್ರ ಪರವಾಗಿ ಅವ್ರು ಮುಖ್ಯಮಂತ್ರಿ ಆಗ್ತಾರಂತಲೇ ಎಲ್ಲ ಕೆಳ ಸಮುದಾಯಗಳು ಅವರಿಗೆ ವೋಟ್ ಮಾಡಿ, AHINDA ವರ್ಗ ಎಸ್ಪೆಷಲಿ ಹೇಳ್ಬೇಕಂದ್ರೆ AHINDA ವರ್ಗ 70% ಹೆಚ್ಚು ಕಮ್ಮಿ ಜನಸಂಖ್ಯೆ ಇರೋಂಥ AHINDA ಸಂಘಟನೆ, AHINDA ಜನಸಂಖ್ಯೆ ಅವರ ಪರವಾಗಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಳಗೆ ಇಳಿಸ್ಬಾರ್ದು. ಸುರೇಶ್ ಬಾಬು, ಜಿಲ್ಲಾ ಮುಖ್ಯ ಸಂಚಾಲಕರು, AHINDA ಸಂಘಟನೆ.
ಗಳಿಗೆ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತ. ಏನಿವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ, ಮುಖ್ಯ ಉದ್ದೇಶ ಸಿದ್ದರಾಮಯ್ಯ ವಿಚಾರನ ಮಾತಾಡಲಿಕ್ಕೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ದಿನಗಳಿಂದ ನವೆಂಬರ್ ಕ್ರಾಂತಿ, ವಾಂತಿ ಇವೆಲ್ಲ ಮಾತುಗಳು ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಕೇಳಿಬರ್ತಾ ಇದೆ. ಇದಕ್ಕೆಲ್ಲ ಒಂದು ತೆರೆ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಹೈಕಮಾಂಡ್ಗೆ ಒತ್ತಾಯ ಮಾಡಲಿಕ್ಕೆ ರಾಜ್ಯಾದ್ಯಂತ AHINDA ಚಳವಳಿಯಿಂದ ಪ್ರೆಸ್ ನೋಟು, ಪ್ರೆಸ್ ಮೀಟು ಮತ್ತು ಒತ್ತಾಯಗಳನ್ನ ಮಾಡ್ತಾ ಬಂದಿದ್ದೇವೆ. ಇವತ್ತು ಚಿತ್ರದುರ್ಗದಲ್ಲಿ ಕೂಡ ನಾವು ಕರೆದಿದ್ದೇವೆ. ಸ್ವತಂತ್ರ ಮತ್ತು 75 ವರ್ಷ ಕಳೆದರೂ ಕೂಡ ಸಮ ಸಮಾಜ ನಿರ್ಮಾಣದ ಅಡಿಯಲ್ಲಿ ಸಾಮಾಜಿಕ ನ್ಯಾಯ ಇಲ್ಲಿವರೆಗೂ ತಳ ಸಮುದಾಯಗಳಿಗೆ ಸಿಕ್ಕಿಲ್ಲ. ಕಾರಣ ಯಾಕೆ ಅಂದರೆ, ಕರ್ನಾಟಕದಲ್ಲಿ ಇಲ್ಲಿವರೆಗೂ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದಂಥವ್ರು ಕೇವಲ ಮೇಲ್ವರ್ಗದವರು. ನೋಡಲಿಕ್ಕೆ ಹೋದರೆ 9 ಜನ ಲಿಂಗಾಯತರುಗಳು ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ನಾಡನ್ನ ಆಳಿದ್ದಾರೆ. ಹಾಗೆ 7 ಜನ ಒಕ್ಕಲಿಗರು ಆಳಿದ್ದಾರೆ, 5 ಜನ OBCಗಳು ಆಡಿದ್ದಾರೆ.
ಇಡೀ ಕರ್ನಾಟಕ ನಾವು ಲೆಕ್ಕ ಹಾಕ್ಕೊಂಡ್ರೆ ಸರಿಸುಮಾರು 160 ಕಡೆ MLAಗಳು ಅಧಿಕೃತವಾಗಿ ತಳ ಸಮುದಾಯಗಳು, OBCಗಳು, ಅಲ್ಪಸಂಖ್ಯಾತರನ್ನು ನಂಬಿಕೊಂಡು ಗೆದ್ದು ಬರ್ತಿರೋಂಥವ್ರು. ಯಾರೇ ಟಿಕೆಟ್ ತೊಗೊಂಬರಲಿ ಆ ಓಟ್ಗಳೇ ನಿರ್ಣಾಯಕ. ಹತ್ತತ್ರ ನಾವು 80, ಸರಿಸುಮಾರು 80 MLA ಸೀಟ್ಗಳು ದಲಿತರು ಮತ್ತು ಅಲ್ಪಸಂಖ್ಯಾತರ ನಿರ್ಣಾಯಕ ಆಗಿದ್ದಾರೆ. ಇವರೆಲ್ಲರೂ ಹಾಕಿರೋದು ಯಾರ ಮುಖ ನೋಡ್ಕೊಂಡು ಅಂದರೆ ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯನ ಮುಖ ನೋಡಿಕೊಂಡು. ಸಿದ್ದರಾಮಯ್ಯ ಕಾಂಗ್ರೆಸ್ನಾಗಿದ್ದರೆ ಅವ್ರು ನಮ್ಮ ನಾಯಕರು ಅಂತೇಳಿ ಅವ್ರು ಓಟ್ ಹಾಕಿರೋದು. ಕಾಂಗ್ರೆಸ್ ಮುಖ ನೋಡ್ಕೊಂಡು ಹಾಕಿಲ್ಲ. ಇದು ನಾನು ಕಡಖಂಡಿತವಾಗಿ ಹೇಳ್ತಾ ಇದ್ದೇನೆ. ಯಾಕೆ ಅಂದರೆ ಸಿದ್ದರಾಮಯ್ಯನವರು OBC ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಹಾಗಾಗಿ ನಮ್ಮೆಲ್ಲರೂ ನಾಯಕರು ಅವರು, AHINDA ನಾಯಕರು. AHINDA ನಾಯಕರು 2004ರಲ್ಲಿ ಆಡಳಿತ ಮಾಡಿದಾಗ 5 ವರ್ಷ ಪೂರ್ಣ ಮಾಡಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಸ್ವಚ್ಛವಾಗಿ ಆಡಳಿತ ಮಾಡಿ ಭಾಗ್ಯಗಳ ವಿಧಾತಾಗಿ ಎಲ್ಲ ಶೂ ಭಾಗ್ಯ ಕೂಡ ಮಕ್ಕಳಿಗೆ ಓಡಾಡಲಿಕ್ಕೆ ಶೂ ಕೂಡ ಕೊಟ್ಟಂಥ ಪುಣ್ಯಾತ್ಮ ಆತ. ಅಂತ ನಾವು ಇವತ್ತು ಏಕಾಏಕಿ ತೆಗಿತೀವಿ ಅಂದರೆ ಏನು ಮಾನದಂಡ ಇದೆ ನಿಮಗೆ ಅಲ್ವಾ? 2 ವರ್ಷ ಆಗಿದೆ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಕರ್ನಾಟಕ ಸುಭಿದ್ಧವಾಗಿ ಅವರ ಆಡಳಿತದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಮಹಿಳೆಯರು ಖುಷಿಯಾಗಿದ್ದಾರೆ, ಕಾರ್ಮಿಕರು ಖುಷಿಯಾಗಿದ್ದಾರೆ, ಅಲ್ಪಸಂಖ್ಯಾತರು ಏನೋ ನಿರೀಕ್ಷೆಯಲ್ಲಿದ್ದಾರೆ, ಏನೋ ಸಿಗುತ್ತೆ ಸಿದ್ದರಾಮಯ್ಯ ಮಾಡ್ಬೋದು ಅಂತೇಳಿ. ದಲಿತರು ಒಳ ಮೀಸಲಾತಿ ನಿರೀಕ್ಷೆಯಲ್ಲಿದ್ದಾರೆ. ಇದು ಇನ್ನೂ ಅದು ಆಗೇ ಇಲ್ಲ, ಒಳ ಮೀಸಲಾತಿ ಸಂಪೂರ್ಣ ಜಾರಿಯಾಗಿಲ್ಲ. ಆಲ್ರೆಡಿ ಇವಾಗಲೇ ಅವ್ರ ಮೇಲೆ ತೆಗಿಬೇಕು, ಈ ಥರ ಮಾಡ್ತಾನೆ ಕೆಲಸ, ಆ ಥರ ಮಾಡ್ತಾನೆ ಅಂತೇಳಿ ಈ ಒಣಗುದಿ ಇದಕ್ಕೆ ನಾವು ನಿಜವಾಗ್ಲೂ ಆಸ್ಪದ ಕೊಡಲ್ಲ. ಈ ಹೊಟ್ಟೆ ಕಿಚ್ಚಿನ ಕೆಲಸ ಕೈಬಿಡಿ ದಯಮಾಡಿ. ಏನ್ರಿ ಇದರ್ಥ? ಹಾಗಾಗಿ ನಾವು ಹೈಕಮಾಂಡ್ಗೆ ನೇರ ನೇರವಾಗಿ ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯನ ತಾವು ಕೆಳಗಿಳಿಸಿದ್ದೇ ಆದರೆ ಕರ್ನಾಟಕದಲ್ಲಿ ಮುಂದಿಂದು ಭಾಳ ಕೆಟ್ಟ ಪರಿಣಾಮನ ಎದುರಿಸಬೇಕಾಗುತ್ತೆ ಕಾಂಗ್ರೆಸ್ ಪಕ್ಷ ಅಂತೇಳಿ. ಧನ್ಯವಾದಗಳು.
ಕನ್ನಡ ಒಂದು ಮೀಡಿಯಾದವರಿಗೆ ಧನ್ಯವಾದಗಳು, ಸ್ವಾಗತವನ್ನು ಕೋರ್ತಾ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗದ ಇಂದು ಪ್ರವಾಸಿ ಮಂದಿರದಲ್ಲಿ AHINDA ಚಳುವಳಿಯ ಒಂದು ವೇದಿಕೆ ವತಿಯಿಂದ ನಮ್ಮ ಮುಖ್ಯ ಸಂಚಾಲಕರಾದಂಥ ಸುರೇಶ್ ಬಾಬು ಅವರೇ, ಶಫಿ ಸರ್ ಅವರೇ, ತಿಪ್ಪೇಸ್ವಾಮಿ ಅವರೇ ಹಾಗೂ ಮಧುಸೂದನ್ ಅವರೇ, ಮೇಡಮರ್ ಪರ್ವೀನ್ ಮೇಡಮ್ ಅವರೇ, ನಾಗರಾಜ್ ಅವರೇ ಮತ್ತು ಎಲ್ಲ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಮುಖ್ಯ ಸಂಚಾಲಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ಈ AHINDA ಚಳುವಳಿಯಿಂದ ಒಂದು ವೇದಿಕೆಯಿಂದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅಂದರೆ ಮಾನ್ಯ ಮುಖ್ಯಮಂತ್ರಿಯವರನ್ನು AHINDA ನಾಯಕ ಅಂತಕ್ಕಂಥದ್ದು ಮತ್ತು ಜನನಾಯಕಾಗಿ ಇವತ್ತು ಕರ್ನಾಟಕ ರಾಜ್ಯ ಮತ್ತು ಭಾರತದ ರಾಜಕೀಯ ಇತಿಹಾಸದಲ್ಲೇ ಒಂದು ಛಾಪನ್ನು ಮತ್ತು ಇತಿಹಾಸವನ್ನು ಸೃಷ್ಟಿ ಮಾಡಿರುವಂಥ AHINDA ನಾಯಕ ಮಾನ್ಯ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು. ಇವತ್ತು ಅಹಿಂದವನ್ನು ಗಟ್ಟಿಯಾಗಿ ಕಟ್ಟಿ ಒಂದು ಕಾಂಗ್ರೆಸ್ಸಿಗೆ ಒಂದು ರಕ್ಷಣೆ ಪಡೆಯಾಗಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗಲಿಕ್ಕೆ ಮುಖ್ಯ ಕಾರಣ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಸಿದ್ದರಾಮಯ್ಯನವರು ಅಂತಕ್ಕಂಥ. ಯಾಕೆ ಮುಖ್ಯ ಆಗ್ತಾರೆ ಅವರು? ಕಾಂಗ್ರೆಸ್ಸಿಗೆ ಬಂದ ಮೇಲೆ ಅಧಿಕಾರ ಯಾಕೆ ಆ ಕಾಂಗ್ರೆಸ್ಸು ಶಾಸಕರೆಲ್ಲರೂ ಇವತ್ತು ಜಯ ಗಳಿಸಲಿಕ್ಕೆ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಯಾಕಂದರೆ ಬಹುಪಾಲು ಒಂದು 70ರಿಂದ 80% ಅಷ್ಟಿಗೂ ನಾವು ಅಹಿಂದ ವರ್ಗದಲ್ಲಿರ್ತಕ್ಕಂಥ ತಳ ಸಮುದಾಯಗಳು ಇವತ್ತು ಸಹ ಸಾಮಾಜಿಕ ನ್ಯಾಯಕ್ಕಾಗಿ, ಮೀಸಲಾತಿಗಾಗಿ ಹೋರಾಟಗಳು ನಡೀತಿದ್ದಾವೆ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಯವರೆಗೂ ಬಹುಸಂಖ್ಯಾತ ಅಂದರೆ ಇಲ್ಲಿ ಮೇಲ್ವರ್ಗದವರು ಮುಖ್ಯಮಂತ್ರಿಗಳು ಹೆಚ್ಚಿನದಾಗಿ ಆಗಿದ್ದಾರೆ ಅಂತಕ್ಕಂಥದ್ದು. ಆದರೆ ಅಹಿಂದ ಆಗಿರ್ಬೋದು, ಹಿಂದುಳಿದ ವರ್ಗದಲ್ಲಿ ಆಗಿರ್ಬೋದು, ಶೋಷಿತ ಸಮುದಾಯದಿಂದ ಬೆರಳೆಣಿಕೆಯಷ್ಟು ಕರ್ನಾಟಕದಲ್ಲಿ ಕೆಲವೇ ಒಂದು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದ್ರಾಗ ಉದಾಹರಣೆಗೆ ಅಂತಂದರೆ ನಮ್ಮ ಹಿಂದುಳಿದ ವರ್ಗದ ನಾಯಕ ಅನ್ಸ್ಕೊಂಡಿರುವಂಥ ದೇವರಾಜ ಅರಸು ಅವರು. ಅವರು ಒಂದು ಇಲ್ಲಿಯವರೆಗೂ ಸರ್ಕಾರದಲ್ಲಿ ಒಂದು ಕೆಟ್ಟ ಹೆಸರು ಸರ್ಕಾರಕ್ಕೆ ತಂದಿಲ್ಲ. ಹಂಗೇನೇನು ಇದ್ದಿದ್ರೆ ಅವ್ರು ಇಷ್ಟೊತ್ತಿಗೆ ಅವ್ರ ಮೇಲೆ ಗುರುತರ ಆರೋಪ ಮಾಡ್ಬೋದಿತ್ತು ವಿರೋಧ ಪಕ್ಷ. ಯಾಕಂದರೆ ಅವ್ರಿಗೂ ಸಹ ಯಾವುದೇ ರೀತಿ ಅಪರಾಧಗಳು ಅಥವಾ ಸರ್ಕಾರಕ್ಕೆ ಅಥವಾ ಏನೋ ಒಂದು ಇದು ಇಲ್ದಲೆ, ಒಂದು ಆರ್ಥಿಕ ಅಪರಾಧಗಳು ಇಲ್ದಲೇ ಅವರು ಇವತ್ತು ಯಶಸ್ವಿಯಾಗಿ ಆಡಳಿತವನ್ನು ಸುಲಲಿತವಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ನನ್ನ ಹೆಸರು ಲಕ್ಷ್ಮೀಕಾಂತು, ಅಲೆಮಾರಿ ಜಿಲ್ಲಾ ಅಧ್ಯಕ್ಷ.
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.